ಸಾಕು ಸಾಕು, ನಂಗೆ ಸಾಕು, ನಂಗೆ ಸಾಕು.
ಹಿಂಗೆ ಜಾಸ್ತಿ ಮಾಡಿ.
ಅಷ್ಟು ದೊಡ್ಡದು ಸ್ವಲ್ಪ ಪೀಸ್ ಪೀಸ್ ಮಾಡಾಕ್ರಿ, ಒಂದೇ ಸಲ ಹಾಕ್ಬೇಡ್ರಿ. ಒಂದೇ ಸಲ ಮಾಡಾಕಿದ್ರೆ ಆಯ್ತಲ್ಲ.
ಅದನ್ನು ಹಾಕಿ.
ಹಾಕಿರೋದನ್ನು ಪೂರಾ ತಿನ್ಕೊಂಡು ನಾವು ತಿಂದಿದ್ದಕ್ಕಿಂತ ಅವನು ತಿಂದಿದ್ದೇ ಜಾಸ್ತಿ ಆಗುತ್ತೆ. ಚುಂಬನಿ, ಓ ಚುಂಬನಿ, ಕುಡ್ದಿಲ್ಲ, ಮುಖನೂ ತೊಳೆದಿಲ್ಲ ನಾನು.
ಸರಿ ಇದೆಯಾ ಕಾಫಿ?
ಈಗ ಜಸ್ಟ್ ಎದ್ದಿದ್ದಷ್ಟೇ. ಎದ್ದಿಲ್ಲ, ಸಾರಿ, ಮಲಗಿಲ್ಲ ನಾನು. ಎಡಿಟಿಂಗ್ ಮಾಡಿ ಎದ್ದಿದ್ದು ಅಷ್ಟೇ. ನಮ್ಮನೆಯವ್ರು ಯಾವತ್ತೂ ಟೀ ಕುಡಿಬೇಕು ಕುಡಿಬೇಕು ಅನ್ನಲ್ಲ. ಸಂಜೆ ಟೀ ಕುಡಿಯೋಣ ಅಂದರು. ನಂಗೆ ಬೇಡ ಅಂತ ಅವ್ರಿಗೆ ಮಾಡ್ತಾಯಿದ್ದೆ ನಾನು. ಇಟ್ಕೊ ಅಂದರು. ನಾನು ಒಂದು ಅವ್ರದ್ದು ಒಂದು ಕಪ್ ಇದೆಯಲ್ಲ, ಅದರಲ್ಲಿ ಒಂದು ಫುಲ್ ಇಟ್ಟರೆ ಇಬ್ಬರಿಗೂ ಸ್ವಲ್ಪ ಸ್ವಲ್ಪ ಅಂತ ಇಟ್ಟೆ. ಆಮೇಲೆ ಕಾಫಿನೇ ಮಾಡೋಣ ಅಂದರು. ಸಂಜೆ ಏನು ಗೊತ್ತಾ, ನನಗೆ ಕಾಫಿ ಅಥವಾ ಟೀನ ಯಾರಾದರೂ ಮಾಡಿಕೊಟ್ರೆ ಕುಡಿತೀನಿ, ನಾನಾಗೆ ಮಾಡಿಕೊಂಡು ಕುಡಿಯಲ್ಲ ಅಂದೆ. ಅದಕ್ಕೆ ಅವರೇ ಕಾಫಿ ಮಾಡ್ಕೊಡ್ತೀನಿ ಬಿಡು ಅಂತೇಳಿ ಕಾಫಿ ಮಾಡಿದ್ರು. ನೇಲ್ ಪಾಲಿಶ್ ಹಚ್ಕೋಬೇಕು ಇವತ್ತು. ಟೀ ಕಾಫಿ ಹೆಂಗಿದೆ ಕೇಳಿದ್ರು. ಈ ಮಗ್, ಸಾರಿ, ಹಾಂ, ಇದು ಮಗ್ಗ, ಇದು ಮಗ್ಗ ಲೋಟನ. ನನಗೆ ಹ್ಯಾಂಡ್ಲಿದ್ರೆ ಮಗ್ಗಂತ. ಇದು ತಂದಾಗಿಂದ ನಾವು ಯೂಸೇ ಮಾಡಿಲ್ಲ. ಹಾಗಾಗಿ ಇವತ್ತು ಫಸ್ಟು ಇನಾಗ್ರೇಷನ್ ಮಾಡ್ತಾಯಿದ್ದೀವಿ, ಮಗ್ ಇನಾಗ್ರೇಷನ್ ಡೇ. ಕೃಪಂಗೆ ಸದ್ಯದಲ್ಲೇ ಹುಚ್ಚಿಡಿತೆ ಅಂತಾರೆ. ಚೆನ್ನಾಗಿದೆ. ಸ್ವಲ್ಪ ಇನ್ನೊಂಚೂರು ಸ್ಟ್ರಾಂಗ್ ಬೇಕಿತ್ತು ಅನ್ನಿಸ್ತಲ್ಲ. ಯಾಕೆನಪ್ಪ ಬ್ರೂ ಸ್ಯಾಚೆಟ್ ಏನು ಗೊತ್ತಾ, ರೆಡ್ ಕಲರ್ದು ಒಂದು ಹಾಕಿದ್ರು ನಂಗೆ ಆ ಕಾಫಿ ಇದು ಮಜಾನೇ ಬರಲ್ಲ ರೀ ಇದು. ಅವಾಗ ಬ್ಲೂ ಹಾಕಿ, ಅದು ಗ್ರೀನ್ ಹಾಕಿ ಒಂದು ಮಾಡ್ತಿದ್ರಲ್ವ, ಅದು ಏನು ಚೆನ್ನಾಗಿರೋದಲ್ಲ ರೀ. ಈಗ ಏನೋ ಯಾವುದೋ ಬದಲಾಯಿಸೋಣ ನೋಡೋಣ. ಕಾಫಿ ಇದನ್ನೇ ಬದಲಾಯಿಸ್ಬೇಕು. ಯಾರಾದರೂ ಕಾಫಿ ಕುಡಿಯೋರಿದ್ದರೆ ಇನ್ಸ್ಟೆಂಟ್ ಕಾಫಿದು ಯಾವುದು ಚೆನ್ನಾಗಿದೆ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ನಮ್ಮ ಮನೆಯವ್ರದ್ದು ಕುಡ್ದಾಯ್ತು, ನಂದಿನೂ ಕುಡ್ದಾಗಿಲ್ಲ.
ಸಿಂಬನ ಎದುರುಗಡೆ ಕುತ್ಕೊಂಡ್ರೆ ಏನು ಗೊತ್ತಾ, ನಾವು ತಿಂದಿದ್ದಕ್ಕಿಂತ ಅವ್ನು ತಿನ್ಸೋದೇ ಜಾಸ್ತಿ ಆಗುತ್ತೆ. ಬಿಸ್ಕೆಟ್ ಹಾಕಿದ್ರೆ ಅವನಿಗೆ ಹಿಂಗೆ ಮಾಡಿದಾಗ ಹಾಕದೇ ಇರೋದು ಹೆಂಗೆ, ಜೊಲ್ ಸುರಿಸ್ತಾನೆ ಮತ್ತು ಅದರಲ್ಲಿ ಬೇರೆ. ಬಿಸ್ಕೆಟ್ ಹಾಕ್ತಲ್ಲ. ಸಂಜೆ ಡ್ಯಾಡಿದ್ದು ಕೆಲಸ, ಸಂಜೆ ಬೆಳಗ್ಗೆ ಅವನದೇ ಕೆಲಸ. ಸಿಂಬನ್ ಕೆಲಸ ನಾ ಮಾಡಲ್ಲ, ನಮ್ಮ ಮನೆಯವರೇ ಊಟ. ಅವ್ರೇನಾರು ಇಲ್ದಿದ್ದಾಗ ಹಿಂಗೆ ಎಮರ್ಜೆನ್ಸಿ ನಾನು. ಇದೆಂಥದ್ರಿ, ಬೇಗ ಬೇಗ ತಿನ್ಕಂತೀನಿ. ನಂದೊಂದು ಚಕ್ಲಿ ಇದೆ. ನಡಿ ನಡಿ ನಡಿ, ನಿಂದು ಮುಗೀತು ಕೋಟ, ಇನ್ನು ನಂದಿದು, ನಾ ಹಾಕಲ್ಲ ನಿಂಗೆ ಒಂಚೂರು. ಸಂಜೆ ಮೀಟಿಂಗಿಗೆ ಒಂದು ಚಪ್ಪಲ್ಲು, ಬೆಳಗ್ಗೆ ತೋಟಕ್ಕೆ ಒಂದು ಚಪ್ಪಲ್ಲು. ಹೇಳಿ ಸರ್, ಬಾಯ್. ಎಷ್ಟೊತ್ತಿಗೆ ಬರ್ತೀರಾ? ಇವತ್ತು ಕಟ್ಟೆ ತೊಳೆದಿದ್ನ, ಹಾಗಾಗಿ ಸಿಂಬನ್ ಬುಟ್ಟಿ ಮೇಲಿದ್ದಿದ್ದು ಮೇಲೇ ಇದೆ, ನೆನಪೇ ಇಲ್ಲ ನನಗೂ ಕೆಳಗಿಡೋದು. ಸಿಂಬು, ನನ್ನ ಹತ್ರ ಚಕ್ಲಿ ಖಾಲಿ ಆಯ್ತಲ್ಲ, ನನ್ನ ಹತ್ರಕ್ಕೂ ಬರ್ತಾಯಿಲ್ಲ. ಸಿಂಬು ಬಾರ ಬಾರೋ, ನೋಡಿ ಬಾಲ ಒಂದು ಆಡಿಸ್ತಾನೆ, ಬರೋಲ್ಲ. ತಿನ್ನದಿದ್ರೆ ಓಡಿ ಬರ್ತಾನೆ. ತಗ ಕಾಫಿ ಹಾಕ್ತೀನಿ ಬಾ ಸಿಂಬು. ಚಿನ್ನಿಗೆ ಇವತ್ತು ಎಕ್ಸಾಮ್ ಇದೆ, ಎಕ್ಸಾಮ್ ಇತ್ತು, ಇಂಟರ್ನಲ್ ಇತ್ತು ಇವತ್ತು. ಬೆಳಗ್ಗೆ ಅವಳು ಫೋನ್ ಮಾಡಿದ್ಲು. ಅವಳು ಎಕ್ಸಾಮ್ ಇದ್ದರೆ ನಂಗೆ ಫೋನ್ ಮಾಡೋದು ತುಂಬ ಕಮ್ಮಿ, ಇಲ್ಲಾಂದರೆ ದಿನಕ್ಕೆ 10 ಸಲ ಮಾಡ್ತಾಳೆ. ಬೆಳಗ್ಗೆ ಒಂದು ಸಲ ಮಾಡಿದ್ಲು, ಹಾಗೆ ಮಾತಾಡಲಿಲ್ಲ, ಹಾಗೆ ಇಟ್ಟು ಹೋದ್ಲು. ಅವಳಿಗೆ ಬೆಳಗ್ಗೆ ರೋಡ್ ಕ್ರಾಸ್ ಮಾಡಬೇಕಿದ್ರೆ ಅವ್ರದ್ದು ರೋಡು ತುಂಬ ಬ್ಯುಸಿ ಇರುತ್ತಲ್ಲ, ರೋಡ್ ಕ್ರಾಸ್ ಮಾಡೋದಕ್ಕೂ ಯಾರೋ ಬಂದು ಹೊಡೆದ್ರಂತೆ ಅವಳಿಗೆ, ಬೈಕವ್ರು ಬಂದು ನಂಬರ್ ಪ್ಲೇಟ್ ಕಿತ್ತೋಗಿತ್ತಂತ ಕಣ್ರಿ. ಅವಳು ಬೆಳಗ್ಗೆ ನನಗೇನು ಹೇಳಲಿಲ್ಲ, ಈಗ ಫೋನ್ ಮಾಡಿದ್ಲು. ಅಷ್ಟೊತ್ತಿಗೆ ನಾನು ಯಾರ್ದೋ ಹತ್ರ, ನನ್ನ ಚಿಕ್ಕಪ್ಪನ ಮಗ ಫೋನ್ ಮಾಡಿದ್ದೆ, ಅವನ ಹತ್ರ ಮಾತಾಡ್ತಾ ಇದ್ದೆ. ಆಮೇಲೆ ಕಟ್ ಮಾಡಿ ಮಾಡಿದೆ. ಕೈ ನೋವಂತೆ, ಬೆನ್ನ ಹತ್ರ ನೋವು ಆಗ್ತಾಯಿದೆ, ಹಿಂದಿಂದ ಹೊಡೆದಿದ್ದಾರಲ್ಲ. ಬೆಳಗ್ಗೆ ಅವಳು ಕೈ ಅಂದ್ಕೊಂಡು ಹೋದ್ಲಂತೆ, ಅದು ಬಲಗೈ ಅಂತೆ. ಇವತ್ತು ಈಗ ಸಂಜೆ ಮೇಲೆ ನೋವು ಶುರುವಾಗಿದೆ ಅಂತ ಹೇಳಿದ್ಲು. ಅದೇ ಕಾಲೇಜಿಂದ ಹೊರಟೆ ಅಂತ ಹೇಳಿ ಫೋನ್ ಮಾಡಿದ್ಲು. ಆಮೇಲೆ ನಾನೇ ಮಾಡ್ತೀನಿ ಅಂತ ಹೇಳಿದ್ಲು. ಹಾಗಾಗಿ ನಾನು ಮಾಡೋಕ್ಕೆ ಹೋಗಿಲ್ಲ, ಕೊನೆಗೆ ವಿಚಾರಿಸ್ಬೇಕು ಏನೇನಾಯಿತು ಅಂತ ಹೇಳಿ. ನಮ್ಮ ಮನೆಯವ್ರು ಅದೇ ಅಂತಿದ್ರು, ಹುಷಾರಾಗಿರೋಕೆ ಹೇಳು ಮರೈತಿ ಅಂತಿದ್ರು. ಅವ್ರದ್ದು ಎದುರುಗಡೆ ರೋಡು ತುಂಬ ಬ್ಯುಸಿ ಇರುತ್ತೆ. ಆ ರೋಡು ಯಾವ ರೋಡೇ ನನಗೆ ಮರ್ತೋಗಿದೆ. ವಿದ್ಯಾವರ್ಧಕ ಕಾಲೇಜು, ತುಂಬ ಜನ ಕೇಳ್ತಾರೆ ಯಾವ ಕಾಲೇಜು ಅಂತ. ವಿದ್ಯಾವರ್ಧಕ ಕಾಲೇಜ್. ತಣ್ಣಗಾಗೋಯ್ತು, ಟೇಸ್ಟ್ ಇಲ್ಲ. ಮತ್ತು ಇದು ಸ್ವಲ್ಪ ಪುಡಿನೂ ಬೇಕಿತ್ತು. ಕಾಫಿ ಸುಮ್ಮನೆ ಒಟ್ಟು ಕಲ್ಗಚ್ಚು ಕುಡ್ದಂಗೆ ಆಗ್ತಾಯಿದೆ ನನಗೆ. ತುಂಬ ಸ್ಟ್ರಾಂಗ್ ಇದ್ದರೆ ಚೂರು ಕಾಫಿ ಇಷ್ಟ ಆಗುತ್ತೆ. ಡ್ಯಾಡಿನ ಕಳಿಸಿ ಈಗ ನನ್ನ ಹತ್ರ ಬಂದು. ಹೋದ್ರಾ ಡ್ಯಾಡಿ? ಹೋದ್ರಾ? ಹ್ಞೂ, ಡ್ಯಾಡಿ ಹೋದರು. ಹ್ಞೂ, ಏನೂ ಮಾಡೋಂಗಿಲ್ಲ, ನಿನ್ನ ಜೊತೆಗೆ ನಾನು ಅಳ್ತೀನಿ ಈಗ ಬರೋ ತನಕ. ಬಿಟ್ಟಿಲ್ಲಲ್ಲ ಅದಕ್ಕೆ. ಏ ಏ Hello friends, welcome back to the channel Krupa Malnad. ನಾನು ಕೃಪಾ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇದು ತುಂಬ ಹಳೆ ವ್ಲಾಗ್ ಇದು, ಯಾಕಂದರೆ ನಾನು ಊರಿಗೆ ಹೋಗೋದಕ್ಕಿಂತ ಮುಂಚೆನ ವ್ಲಾಗ್ ಇದು. ಆದರೆ ನಾನು ಇದು ಇವಾಗ ವೀಡಿಯೋನ ಹಾಕ್ತಾ ಇದ್ದೀನಿ, ಯಾಕಂದರೆ ತುಂಬ ವೀಡಿಯೋಗಳು ಇತ್ತು. ನಾನು ಊರಿಗೆ ಹೋದಾಗ ಕೂಡ ಅದನ್ನು ಮೆನ್ಷನ್ ಮಾಡಿದ್ದೆ. ಹಾಗೆ ಈ ವಿಡಿಯೋ ಬಂದಾಗ ಶ್ರೇಯು ಕೂಡ ಮನೇಲೇ ಇದ್ದಾನೆ. ಹಾಗೆ ಶ್ರೇಯು ಬಂದಿರೋ ವೀಡಿಯೋನು ಕೂಡ ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೀನಿ. ಯಾಕಂದರೆ ಹಳೆ ವೀಡಿಯೋಗಳನ್ನ ಫಸ್ಟ್ ಅಪ್ಲೋಡ್ ಮಾಡಿಬಿಟ್ಟು ಆ ನಂತರ ಆ ವೀಡಿಯೋಗಳನ್ನ ಹಾಕೋಣ ಅಂತ ಆ ಥರ ಮಾಡ್ತಾಯಿದ್ದೀನಿ. ನಿನ್ನೆ ನಾನು ವೀಡಿಯೋನ ಶುರು ಮಾಡಿದೆ, ಆಮೇಲೇನು ನಾನು ವೀಡಿಯೋನ ಮಾಡಲಿಲ್ಲ. ಹಾಗೆ ಇದು ಬೆಳಗ್ಗೆಯಿಂದ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಮತ್ತು ತುಂಬ ಕಮ್ಮಿ ಆಗಿಬಿಟ್ಟಿದೆ, ನಾನು ಸಂಜೆ ವ್ಲಾಗ್ನ ಮಾಡ್ದೇನೆ. ಮಕ್ಕಳು ಯಾರಾದರೂ ಇದ್ದರೆ ಸ್ವಲ್ಪ ಸಂಜೆಯಿಂದ ವ್ಲಾಗು ಏನಾದರೂ ಶುರು ಮಾಡ್ತೀನಿ, ಏನಾದ್ರು ಸ್ಪೆಷಲ್ ಮಾಡಿದ್ರೆ ಏನಾದರೂ. ಮತ್ತು ಯೂಟ್ಯೂಬರ್ಗಳಿಗೆ ಕಂಟೆಂಟ್ ಅಂದರೆ ಅದೇ ಅಲ್ವಾ, ಅದು ಹೆಣ್ಮಕ್ಳಾಗಿ ನಾವು ಯೂಟ್ಯೂಬ್ನ ಶುರು ಮಾಡಿದ್ಮೇಲೆ ನಾವೇನಾದರೂ ಅಡುಗೆ ಮನೇಲಿ ಮಾಡಿದ್ರೆ ಮಾತ್ರ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಬೋದು. ನಾನೇನು ಮಾಡಿಲ್ಲ ಅಂದರೆ ಏನೂ ಶೇರ್ ಮಾಡೋಕ್ಕಾಗಲ್ವಲ್ಲ. ಹಾಗಾಗಿ ಯಾಕಂದರೆ ತುಂಬ ಜನ ಕಮೆಂಟಲ್ಲಿ ಕೇಳ್ತಾಯಿದ್ರು ಶ್ರೇಯು ಮತ್ತು ಮಗಳು ಬಂದಿದ್ದಾರಾ ಅಂತ. ಶ್ರೇಯು ಬಂದಿದ್ದಾನೆ, ಆದರೆ ಚಿನ್ನಿ ಇನ್ನೂ ಬಂದಿಲ್ಲ. ಚಿನ್ನಿನೂ ಕೂಡ ಬರ್ತಾಳೆ, ನೆಕ್ಸ್ಟ್ ನೋಡ್ತಾ ಹೋಗಿ ಆ ವ್ಲಾಗ್ಗಳು ಕೂಡ ಬರುತ್ತೆ. ಮಕ್ಕಳನ್ನ ಹೊರಗೆ ಬಿಟ್ಟಾಗ ಈ ಥರ ಎಲ್ಲ ಏನಾದರೂ ಸಣ್ಣ ಪುಟ್ಟದ್ದಾದಾಗ ಸ್ವಲ್ಪ ಹೆದರಿಕೆ ಆಗುತ್ತೆ, ಹುಷಾರಿಲ್ದಿದ್ದಾಗ ಎಲ್ಲ. ನಾನು ಒಂದು ವಿಷಯನ ನಿಮ್ಮ ಜೊತೆ ಯಾವತ್ತೂ ಶೇರ್ ಮಾಡಿಲ್ಲ. ನಾವು ಶ್ರೇಯುನ ಹೋದ ಸಲ ಔಟಿಂಗ್ ಕರ್ಕೊಬರೋದಕ್ಕೆ ಅಂತ ಹೋಗಿದ್ವಿ ಗೊತ್ತಾ, ಆವಾಗ ಶ್ರೇಯು ಅದಕ್ಕಿಂತ ಒಂದು 8 ದಿನದ ಮುಂಚೆ ಹುಷಾರಿರಲಿಲ್ಲ. ಒಂದಿನ ನನಗೆ ಯಾಕೋ ಗೊತ್ತಿಲ್ಲ, ತುಂಬ ಒಂಥರ ಅನ್ನಿಸ್ತಾ ಇತ್ತು. ಸಂಜೆ ಸಂಕಟ ಸಂಕಟ ಆಗೋದು, ಏನೋ ಒಂಥರ ಆಗ್ತಾಯಿತ್ತು. ನಾನು ತುಂಬ ನೆನಪು ಕೂಡ ಆಗ್ತಾಯಿದ್ದೆ. ಅದು ತಾಯಿ ಕರುಳಿಗೆ ಗೊತ್ತಾಗುತ್ತೆ ಅಂತಾರೆ ಗೊತ್ತಾ, ಅದು ನಿಜವಾಗ್ಲೂ ಹೌದು ಅನಿಸುತ್ತೆ. ನಂಗೆ ಹಂಗೆ ಅನ್ನಿಸ್ತಾ ಇತ್ತು. ಆಮೇಲೆ ನನಗೆ ನಾನು ಹಾಗೆಲ್ಲ ಆದಾಗ ಸ್ವಲ್ಪ ಹಳೆ ಫೋಟೋಗಳು ಆ ಥರ ಏನಾದರೂ ನೋಡೋದು ಆ ಥರ ಮಾಡ್ತೀನಿ. ಹಾಗೆ ನಾನು ಒಂದಿನ ಶ್ರೇಯುದು ಸ್ಟೇಟಸ್ಸು ಹಾಕಿದ್ದೆ, ಆ ಫೋಟೋ ಸುಮ್ಮನೆ ಒಂದು ಫೋಟೋನ ಹಾಕಿದ್ದೆ ಹಾಗೇ. ನನ್ನ ಚಿಕ್ಕಮ್ಮ ಅದನ್ನು ಗಮನಿಸಿದಾಳೆ. ಅವಳು ಕೇಳ್ತಾ ಇದ್ಲು ನನ್ನ ಹತ್ರ, ಯಾಕೆ ಮಗನ ನೆನಪಾಯ್ತಾ, ಯಾಕೋ ಮಗಂದು ಫೋಟೋ ಹಾಕ್ಬಿಟ್ಟಿದೆಯಲ್ಲ ಅಂತ. ನಂಗೆ ಯಾಕೋ ಹಂಗೆ ನೆನಪಾಗಿತ್ತು. ಅದಾಗಿ ಒಂದು 3-4 ದಿನ ಆದ ನಂತರ ಶ್ರೇಯುದು ಫೋನ್ ಬಂತು. ಆವಾಗ ಶ್ರೇಯು ಹೇಳ್ದ, ಶ್ರೇಯುಗೆ ಜ್ವರ ಬಂದಿತ್ತು ಅಂತೇಳಿ. ನಾನು ಇದನ್ನು ಒಂದು ಸಲ ಹೇಳಿದ್ದೆ ವಿಡಿಯೋದಲ್ಲಿ, ಶ್ರೇಯುಗೆ ಹುಷಾರಿರಲಿಲ್ಲಂತೆ, ನಮಗೆ ಒಂದು ಇನ್ಫಾರ್ಮ್ ಕೂಡ ಮಾಡಿಲ್ಲ ಸ್ಕೂಲವರು ಅಂತ ಹೇಳಿದ್ನೋ ಅಥವಾ ನನ್ನ ಫ್ರೆಂಡ್ ಫೋನ್ ಮಾಡಿದಾಗ ಹೇಳಿದ್ನೋ ನಂಗೆ ಗೊತ್ತಿಲ್ಲ. ಶ್ರೇಯು ಅಂದ, ಒಂದು 2 ದಿನನೇನೋ ಸ್ಕೂಲಿಗೆ ನಾನು ಹೋಗಿರಲಿಲ್ಲ ಮಮ್ಮಿ ಅಂತಲೂ ಹೇಳ್ದ. ನಂಗೆ ಅವಾಗ ಅನ್ನಿಸ್ತು, ಅವನಿಗೆ ಹುಷಾರಿಲ್ದಿದ್ದಕ್ಕೆ ನನಗೆ ಹಂಗೆ ಅನ್ನಿಸ್ತೋ ಏನೋ ಅಂತ. ಈ ಥರ ನಂಗೆ ತುಂಬ ಸಲ ಆಗಿದೆ. ನಮ್ಮ ಮನೆಯವ್ರಿಗೂ ಕೂಡ ಒಂದು ಸಲ ಏನೋ ಆಗಿತ್ತು, ಆವಾಗ ಕೂಡ ಅಷ್ಟೇ. ನನಗೆ ಹೆಂಗೆ ಆಗ್ತಾಯಿತ್ತು ಅಂದರೆ ಸಂಜೆ ಟೈಮೇನೆ ಆದರೆ ಅವರು ನಮ್ಮ ಮನೆಯವ್ರು ಹಂಗಾಗಿರೋದನ್ನು ನನ್ನ ಹತ್ರ ಹೇಳಿರಲಿಲ್ಲ. ಆಮೇಲೆ ಯಾರೋ ಬೇರೆಯವರು ನನಗೆ ಹೇಳಿದ್ರು, ಅಂದರೆ ಅಷ್ಟು ಸೀರಿಯಸ್ಸಾಗಿ ಆಗಿತ್ತು ಅನ್ನೋದನ್ನು. ಅದು ಒಂದೊಂದು ಸಲ ಗೊತ್ತಾಗುತ್ತೆ, ನಮ್ಮದು ಸಿಕ್ಸ್ತ್ ಸೆನ್ಸು ಅಥವಾ ಏನೋ ನಂಗೆ ಗೊತ್ತಿಲ್ಲ, ಆ ಥರ ವರ್ಕ್ ಆಗುತ್ತೆ. ಶ್ರೇಯುಗಾದಾಗ ಮಾತ್ರ ನಿಜವಾಗ್ಲೂ ನಾನು ಅದನ್ನು ಫೀಲ್ ಮಾಡಿದ್ದೆ. ಒಂಥರ ಮನಸ್ಸಿಗೆ ಸಮಾಧಾನ ಇಲ್ಲ, ಏನು ಆಗ್ತಿದೆ ಅನ್ನೋದು ಗೊತ್ತಿಲ್ಲ, ಹೊಟ್ಟೆಲಿ ಒಂಥರ ಸಂಕಟ ಆಗೋದು, ಮತ್ತು ಅವನು ತುಂಬ ನೆನಪಾಗೋದು, ಆ ಥರ ಅನ್ನಿಸ್ತಾ ಇತ್ತು. ಹುಷಾರಿಲ್ದಿದ್ದಾಗ ಮಕ್ಕಳು ಕೂಡ ನಮ್ಮನ್ನು ತುಂಬ ನೆನೆಸ್ತಾರೆ, ಹಾಗಾಗಿನೋ ಹಾಗಾಯಿತೋ ಏನೋ ನಂಗೆ ಗೊತ್ತಿಲ್ಲ. ಅದಕ್ಕೆ ಅನ್ನೋದು ತಾಯಿ ಕರುಳು ಅಂತಾರಲ್ವ, ಅದು ಇರಬಹುದೇನೋ ಗೊತ್ತಿಲ್ಲ. ನನಗಂತೂ ಅದನ್ನು ನಾನು ಫೀಲ್ ಮಾಡಿದ್ದೆ. ಆಮೇಲೆ ಚಿನ್ನಿ ಕೂಡ ಬೆಳಗ್ಗೆ ಫೋನ್ ಮಾಡಿದ್ಲು, ಏನೋ ಆಗಿಲ್ಲ ನನಗೆ ಅಂತ ಹೇಳಿದ್ಮೇಲೆ ನಮಗೂ ಕೂಡ ಒಂದು ಸ್ವಲ್ಪ ಸಮಾಧಾನ ಆಯಿತು. ಬಿದ್ದ ದಿನ ಅಷ್ಟು ಗೊತ್ತಾಗಲ್ಲ, ಅದು ನೆಕ್ಸ್ಟ್ ಡೇಗೆ ಗೊತ್ತಾಗುತ್ತೆ ಏನಾಗಿದೆ ಏನು ಎತ್ತ ಅನ್ನೋದು. ಅವಳಿಗೂ ಕೂಡ ಹುಷಾರಿಲ್ದಿದ್ದಾಗ ನಮಗೂ ಹಾಗೆ ಅನಿಸುತ್ತೆ. ಮಕ್ಕಳನ್ನ ದೂರ ಬಿಟ್ಟಾಗ, ಹೆಲ್ತ್ ಪ್ರಾಬ್ಲಮ್ ಆದಾಗ ಅಥವಾ ಈ ಥರದ್ದು ಏನಾದರೂ ಆದಾಗ ತುಂಬ ಒಂಥರ ಭಯ ಭಯ ಅನ್ನಿಸ್ತಿರುತ್ತೆ. ಇವತ್ತು ನನಗೆ ನೆನಪಾಯಿತು, ಹಾಗಾಗಿ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇದೆಲ್ಲ ಊರಿನ ವೀಡಿಯೋ, ಯಾಕೆ ಅಂದರೆ ನಂಗೆ ಯಾಕೋ ಡಿಲೀಟ್ ಮಾಡೋಕ್ಕೆ ಮನಸ್ಸು ಬಂದಿಲ್ಲ.
Good morning. ನಮ್ಮ ಸಿಂಬಂದು ಒಂದೇ ರಗಳೆ, ಬಾಗಿಲನ್ನ ಮತ್ತೆ ಸ್ಕ್ರ್ಯಾಚ್ ಮಾಡಿಟ್ಟಿದ್ದಾನೆ. ಈಗ ಬಾಗಿಲು ಬರ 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 ಕೆರಿತಾ ಇದ್ದ, ಒಳಗಿದ್ದವನು. ನಮ್ಮ ಮನೆಯವ್ರು ಹೋಗ್ಬೇಕಿದ್ರೆ ಈಗ ಬಾಗಿಲು ಕೆರೆದಿದ್ದಾನೆ. ಅದಕ್ಕೆ ಬಂದು ಜೋರು ಮಾಡ್ತಾ ಇದ್ದೆ, ಬಿಡು ಅಂತ ಹೇಳೋಣ ನಾವು ಹೊರಗಡೆ. ಇವತ್ತೇನಾಗಿದೆ ಅಂದರೆ, ನಾನು ಎಷ್ಟು ಗಂಟೆಗೆ ಎದ್ದಿದ್ದೀನಿ ಅನ್ನೋದೇ ನನಗೆ ಗೊತ್ತಿಲ್ಲ. ನಾನು ಇವರು ಎದ್ದಿದ್ರ ಹಾಗೆ ಏಳು ಏಳು ಟೀ ಮಾಡಿಕೊಡು ಅಂದ. ನಾನು ಎದ್ದವಳು ಯಾವಾಗಲೂ ಮೊಬೈಲ್ ನೋಡ್ತೀನಿ, ನೋಡಿದವಳು ಟೈಮ್ ನೋಡಿ ಕೆಳಗೆ ಬರ್ತೀನಿ. ಇವತ್ತು ಟೈಮು ನೋಡಿಲ್ಲ. ಈಗ ಟೈಮ್ ಬಂದು ಹೊರಗೆ ನೋಡ್ತೀನಿ, ಇನ್ನೂ 7 ಗಂಟೆ ಆಗಿದೆ. 7 ಗಂಟೆಗೆ ಇನ್ನೂ 5 ನಿಮಿಷ ಇದೆ. ನಮ್ಮನೆಯವರು ಬೇಗ ಊರಿಗೆ ಹೋಗಿದ್ದಾರೆ ಅನ್ಸುತ್ತೆ. ಅವರು ಟೈಮ್ ನೋಡಿದಾರೋ ಇಲ್ವೋ ನನಗೂ ಗೊತ್ತಿಲ್ಲ. ನಾನಂತೂ ಇವತ್ತು ಟೈಮೇ ನೋಡಿಲ್ಲ, ಟೈಮೇ ಆಗಿಲ್ಲ. ನಾನು ಇಡ್ಲಿ ಹೊಯ್ಯೋಣ ಅಂತ ಹೇಳಿ ಹಿಂಗೆ ಟೈಮ್ ನೋಡ್ತೀನಿ, ಇನ್ನೂ 7 ಗಂಟೆನೇ ಆಗಿಲ್ಲ. ಅದಕ್ಕೆ ಇಡ್ಲಿ ಹೊಯ್ಯಲಿಲ್ಲ. ಬೇಳೆನೂ ಬೆಂದಿದೆ, ಅದನ್ನು ಮುಚ್ಚಳ ತೆಗೆದಿಡಬೇಕು. ತೆಗೆದಿಟ್ಟು ಅದು ಫುಲ್ ತಣ್ಣಗಾದ್ಮೇಲೆ ಮಿಕ್ಸಿ ಹಾಕಬೇಕು. ಏನೋ ಹೇಳೋಣ ಅಂತ ಅಂದ್ಕೊಂಡೆ. ನಾನು ಯಾವಾಗಲೂ ಹಂಗೆ ಏನೋ ಹೇಳೋಕ್ಕೆ ಅಂತ ವೀಡಿಯೋ ಶುರು ಮಾಡ್ತೀನಿ, ಅದು ಆಮೇಲೆ ಏನೇನೋ ಆಗಿಬಿಡುತ್ತೆ, ಮರ್ತೇ ಹೋಗುತ್ತೆ. ಚಿನ್ನಿ ನಿನ್ನೆ ಕೈ ಪೆಟ್ಟಾಗಿತ್ತಲ್ವ, ರಾತ್ರಿ ಫೋನ್ ಮಾಡಿದ್ದೆ. ಆಮೇಲೆ ಅವಳು ಎಕ್ಸಾಮ್ ಇರೋದಕ್ಕೆ ಈಗೇನು ಮಾತಾಡಲ್ಲ, ಆರಾಮಿದ್ದೀನಿ ಅಂತ ಹಾಗೆ ಇಟ್ಲು. ನಿನ್ನೆ ಗೊತ್ತಾಗಲ್ಲ ಅದು, ಇವತ್ತು ಗೊತ್ತಾಗುತ್ತೆ. ಅದು ಬೇರೆ ಎಕ್ಸಾಮ್ ಇದೆಯಾ ಬಲಗೈ ಅಂತ ಇದ್ಲು. ಶ್ರೇಯುಗೆ ಚಿನ್ನಿಗೆ ಇಬ್ಬರಿಗೂ ಒಟ್ಟಿಗೆ ಎಕ್ಸಾಮ್ ಶುರುವಾಗಿದೆ. ಶ್ರೇಯು ಹೆಂಗೆ ಎಕ್ಸಾಮ್ ಮಾಡುತ್ತೋ ಏನೋ, ನನಗಂತೂ ಅದೇ ಭಯ ಆಗಿದೆ. ಚಿನ್ನಿದು ಹೆಂಗಿದ್ರು ನಂಗೆ ಅಷ್ಟು ಭಯ ಇಲ್ಲ ಅವಳದ್ದು, ಶ್ರೇಯುದೇ ಭಯ ಆಗುತ್ತೆ. ಇದೊಂಥರ ಕ್ರೂಷಿಯಲ್ ಟೈಮ್ ನಮಗೆ.
ಈ ಎಕ್ಸಾಮ್ ಚೆನ್ನಾಗಿ ಮಾಡ್ಕೋಬೇಕು, ಈ ಸಲ ಲಾಸ್ಟ್ ಎಕ್ಸಾಮು ಚೆನ್ನಾಗಿ ಮಾಡಬೇಕು ಅವನು. ಎಂತೆಂತ ಮಾಡ್ತಾನೋ. ನಾನಂತೂ ಫೋನ್ ಮಾಡಿದಾಗೆಲ್ಲ ಬರೀ ಅದನ್ನೇ ಹೇಳೋದು. ಇವತ್ತು ಯಾಕೋ ಚೆನ್ನಾಗಿ ಬಿಸಿಲಿದೆ, ಬೆಳಗ್ಗೆಯಿಂದ ಯಾಕೋ ಥಂಡಿ ಆದಂಗೆ ಆಗಿದೆ ನಂಗೆ. ಈಗ ಯಾಕೋ ತುಂಬ ದಿನ ಆಯಿತು, ಬೆಳಗ್ಗೆ ಎದ್ದ ತಕ್ಷಣ ಒಂದು ಸ್ವಲ್ಪ ಹೊತ್ತು ಥಂಡಿ ಆಗುತ್ತೆ, ಆಮೇಲೆ ಬಿಸಿಲು ಬಿಟ್ಟಂಗೂ ಸರಿ ಆಗುತ್ತೆ.
ನಿನ್ನೆ ಸಂಜೆ ನಮ್ಮ ಮನೆಯವರು ಒಂದಷ್ಟು ತರಕಾರಿಗಳನ್ನ ತೊಗೊಬಂದಿದ್ದಾರೆ. ಅವತ್ತು ಹೆಚ್ಚಾಗಿ ಸೋಮವಾರ ಇರಬೇಕು. ಇವಾಗ ಅವಾಗವಾಗ ಸಂತೆಗೆ ಹೋಗಿ ಬರ್ತಾರೆ. ಸಂತೆಯಲ್ಲಿ ಸ್ವಲ್ಪ ಬೇರೆ ಬೇರೆ ಥರದ ತರಕಾರಿಗಳು ಸಿಗುತ್ತೆ ಅಂತ, ಅಂಗಡಿಲಾದರೆ ಕೆಲವೊಂದು ತರಕಾರಿ ಮಾತ್ರ ಸಿಗುತ್ತೆ. ಹಾಗಾಗಿ ಸಂತೆಗೆ ಹೋಗಿದ್ದರು. ಮತ್ತು ಸೊಪ್ಪುಗಳು ಕೂಡ ಚೆನ್ನಾಗಿರೋದು ಸಿಗುತ್ತೆ. ಹಾಗಾಗಿ ನಿನ್ನೆ ಸೊಪ್ಪು ಕೂಡ ತಂದಿದ್ದರು. ನಾನು ಇವತ್ತು ಸೊಪ್ಪು ಹಾಕಿನೇ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡೆ. ಆಮೇಲೆ ಅವ್ರು ಹೆಂಗಿದ್ರು ಮಧ್ಯಾಹ್ನಕ್ಕೆ ಬೇರೆ ಸಾಂಬಾರು ಬೇಕೇ ಬೇಕು. ಅವ್ರು ಇಡ್ಲಿ ಮಾಡಿರೋ ಸಾಂಬಾರು ಊಟ ಮಾಡಲ್ಲ, ಅವ್ರಿಗಿಂತನೂ ನಾನೇ ಊಟ ಮಾಡಲ್ಲ. ಹಾಗಾಗಿ ಮಧ್ಯಾಹ್ನ ಸ್ವಲ್ಪ ಬೆಂಡೆಕಾಯಿ ಇದೆ ಹಳೇದು, ಇವತ್ತು ಬೆಂಡೆಕಾಯಿ ತೊಗೊಬಂದಿದ್ರು. ಹಾಗಾಗಿ ನಾನು ಬೆಂಡೆಕಾಯಿ ಸಾಂಬಾರು ಮಾಡೋಣ ಅಂತ. ಮತ್ತು ನಮ್ಮ ಮನೆಯವ್ರಿಗೂ ಕೂಡ ಬೆಂಡೆಕಾಯಿ ಸಾಂಬಾರು ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ನಾವು ಬೆಂಡೆಕಾಯಿ ನೆನೆಸಿ ಕೂಡ ರಾತ್ರಿ ಇಡ್ತಾ ಇಲ್ಲ, ಮರೆತು ಮರೆತು ಹೋಗೋದ್ರಿಂದ. ಮತ್ತು ಇವತ್ತು ನನಗೆ ಯಾಕೋ ಗೊತ್ತಿಲ್ಲ, ಕೈಯಲ್ಲಿ ರುಬ್ಬಿರೋ ಚಟ್ನಿ ತಿನ್ನಬೇಕು ಅಂತ ತುಂಬ ಅನ್ನಿಸ್ತು. ಹಾಗಾಗಿ ನಾನೇನು ಮಾಡಿದೆ ಅಂದರೆ ಚಟ್ನಿಗೆ ತುಂಬ ನೀರು ಹಾಕಿಲ್ಲ, ಹಾಗಾಗಿ ಗಟ್ಟಿ ಚಟ್ನಿನ ಮಾಡಿಟ್ಕೊಂಡಿದ್ದೀನಿ. ನನಗೆ ಗಟ್ಟಿ ಚಟ್ನಿ ಮತ್ತು ಇದು ಚಪಾತಿ ಇಷ್ಟ ಆಗುತ್ತೆ. ಮತ್ತು ಯಾವುದೇ ತಿಂಡಿ ಮಾಡಿದ್ರೂ ಗಟ್ಟಿ ಚಟ್ನಿ ಇಷ್ಟ ಆಗುತ್ತೆ. ಗ್ರೈಂಡ್ರಲ್ಲಾದರೆ ಗಟ್ಟಿ ಚಟ್ನಿ ತೆಗೆದಿಡೋಕೆ ಬರುತ್ತೆ, ಮಿಕ್ಸಿಲಿ ಗೊತ್ತಲ್ವ ನುರಿಯೋದೇ ಇಲ್ಲ. ಹಾಗಾಗಿ ನೀರು ಹಾಕಲೇಬೇಕಾಗುತ್ತೆ. ಏನೇ ಮಾಡಿದ್ರೂ ಮಿಕ್ಸಿಲಿ ಮಾಡಿರೋ ಚಟ್ನಿ ಅಷ್ಟು ಒಂಥರ ರುಚಿ ಅಂತ ಅನ್ಸೋದಿಲ್ಲ, ಕಲ್ಲಲ್ಲಿ ರುಬ್ಬಿದ್ರೇ ರುಚಿ ಚೆನ್ನಾಗಿ. ಸಾಂಬಾರೆಲ್ಲ ಆಯಿತು. ಬೆಂಡೆಕಾಯಿ ಹುರಿಯೋದು ತುಂಬ ಟೈಮ್ ತೊಗೊಳುತ್ತಲ್ವ, ಅದಕ್ಕೇ ನಾನು ಬೆಂಡೆಕಾಯಿನ ಟೀ ಕುಡಿಯೋದಕ್ಕಿಂತ ಮುಂಚೆ ತೊಳೆದು ಒಂದು ಬಟ್ಟೆ ಮೇಲೆ ಆರಾಕಿ ಹೋಗಿದ್ದೆ. ಈಗ ಬೆಂಡೆಕಾಯಿನ ಹೆಚ್ಚ್ತಾ ಇದ್ದೀನಿ ಹುರಿಯೋದಕ್ಕೆ, ಅಂದರೆ ಸಾಂಬಾರು ಮಾಡೋದಕ್ಕೆ. ನಾನು ಮೊನ್ನೆ ಒಂದು ವೀಡಿಯೋನ ನೋಡಿದೆ, ಅವರು ಬೆಂಡೆಕಾಯಿ ಸಾಂಬಾರು ಮಾಡೋದನ್ನು ಸೌತ್ ಕೇಂದ್ರ ಕಡೆ ಅದಕ್ಕೇನೋ ಅಂದರು, ನಂಗೆ ಮರ್ತೋಯ್ತು. ಅವರು ಬೆಂಡೆಕಾಯಿನ ಈ ಥರ ಅಂದರೆ ಮಧ್ಯೆ ಹೆಚ್ಕೊಳ್ಳೋದಿಲ್ಲ, ಹಾಗೆ ಉದ್ದುದ್ದ ಹೆಚ್ಚಿದ್ರು. ಅದನ್ನು ಉಪ್ಪು ಮತ್ತು ಹುಳಿ ಆಮೇಲೆ ಬೆಲ್ಲ ಹಾಕಿ ಅದನ್ನು ಬೆಂಡೆಕಾಯಿನ ಹಾಗೆ ಬೇಯಿಸ್ಕೊಂಡು ಆನಂತರ ಮಸಾಲ ರುಬ್ಬಿ ಹಾಕಿ ಒಂಥರ ಗಟ್ಟಿ ಚಟ್ನಿ ಥರ ಮಾಡಿಕೊಂಡ್ರು ಅವರು. ಆ ಗಂಜಿಗೆಲ್ಲ ಅದನ್ನು ಹಾಕ್ಕೊಂಡು ಊಟ ಮಾಡ್ತಾರಂತೆ. ನಾನು ಅಂದ್ಕೊಳ್ಳೋದು ಬೆಂಡೆಕಾಯಿ ಹುರಿದ್ರೇನು ನಾನು ಬಜ್ಜಿ ಎಲ್ಲ ಮಾಡಿದಾಗ ಲೋಳೆ ಆಗುತ್ತೆ, ಆದರೆ ಸಾಂಬಾರಿಗೆ ಹಾಕಿದಾಗ ಲೋಳೆ ಆಗಲ್ಲ. ಬಜ್ಜಿ ಎಲ್ಲ ಸ್ವಲ್ಪ ಲೋಳೆ ಬರುತ್ತೆ. ನನಗೆ ಅದು ಲೋಳೆ ಆಗಲ್ವಾ ಅಂತ ಅನ್ನಿಸ್ತು ನನಗೆ, ಗೊತ್ತಿಲ್ಲ. ನೋಡೋಣ, ಯಾವತ್ತಾದರೂ ಒಂದಿನ ಟ್ರೈ ಮಾಡೋಣ ಅಂತಲೂ ಅಂದ್ಕೊಂಡಿದ್ದೀನಿ. ಗಂಜಿ ಅಂದೆ ಅಲ್ವಾ, ಶ್ರೇಯು ಅವರಿಗೆ ಇರಲಿಲ್ವಲ್ಲ, ಆವಾಗ ಎಲ್ಲ ಹಾಸ್ಟೆಲ್ ಹುಡುಗರಿಗೂ ಗಂಜಿ ಮಾಡಿ ಕೊಡ್ತಿದ್ರಂತೆ. ಗಂಜಿ ಮತ್ತು ಉಪ್ಪಿನಕಾಯಿ ತುಂಬ ಚೆನ್ನಾಗಾಗುತ್ತೆ ಮಮ್ಮಿ ಅಂತ ಹೇಳ್ದ. ಕುಚ್ಚುಗ್ಲಕ್ಕಿ ಗಂಜಿ ನಾನು ಯಾವತ್ತೂ ಕುಡ್ದಿಲ್ಲ. ಆದರೆ ನಮಗೆ, ನಾನು ಕೂಡ ಹಾಸ್ಟೆಲಲ್ಲಿದ್ದೆ ಆವಾಗ ನಮಗೆ ಕಾಯಿ ಸಾಸಿವೆ ಅಲ್ಲ, ಕಾಯಿ ಮತ್ತು ಜೀರಿಗೆ ಹಾಕಿ ಒಂಥರ ಗಂಜಿ ಮಾಡೋರು. ಅದು ಒಂಥರ ಇಷ್ಟ ಆಗೋದು. ನಿಂಬೆಹಣ್ಣಿನ ಉಪ್ಪಿನಕಾಯಿ ಜೊತೆಗೆ ನಾವು ತಿಂತಾಯಿದ್ವಿ. ನನಗೆ ಕುಚ್ಚುಗ್ಲಕ್ಕಿ ಗಂಜಿ ಗೊತ್ತಿಲ್ಲ. ಚಿನ್ನಿ ಕೂಡ ಹಾಸ್ಟೆಲಲ್ಲಿ ಇರ್ತಾ ಗಂಜಿ ಕುಡಿತಾ ಇದ್ಲು. ಅವಳಿಗೆ ತುಂಬ ಹೀಟ್ ಬಾಯ್ಲ್ ಆಗ್ತಾಯಿತ್ತು ಫಸ್ಟಿಗೆ ಹೋದಾಗ. ಆವಾಗ ಗಂಜಿ ಕುಡಿತಾ ಇದ್ದೆ ಅಂತ ಹೇಳಿದ್ಲು. ನಿನ್ನೆ ಏನಾಯಿತು ಅಂದರೆ ಇಡ್ಲಿಗೆ ನಾನು ಸ್ವಲ್ಪ ರವೆ ಕಮ್ಮಿ ಹಾಕಿಬಿಟ್ಟೆ. ಅನ್ನ ಜಾಸ್ತಿ ಆಯಿತೋ ಏನೋ ಗೊತ್ತಿಲ್ಲ, ಸ್ವಲ್ಪ ಮೆತ್ತ ಮೆತ್ತಗಾಗ್ಬಿಟ್ಟಿತ್ತು ಇಡ್ಲಿ. ಅದು ತೆಗಿಬೇಕಿದ್ರೆ ತುಂಬ ಮೆತ್ತಗಿತ್ತು. ಆಮೇಲೆ ಸ್ವಲ್ಪ ಹೊತ್ತಾದಮೇಲೆ ಗಟ್ಟಿ ಬಂತು. ನಾನು ಮತ್ತು ರವೆ ಜಾಸ್ತಿ ಹಾಕಿದ್ರೆ ಸುಮ್ಮನೆ ಉಳಿದು ಬಿಡುತ್ತೆ ಅಲ್ವಾ ಹಿಟ್ಟು, ಹಾಗಾಗಿ ನಾನು ಸ್ವಲ್ಪ ಕಮ್ಮಿ ಹಾಕಿದೆ ಅಂತ ಅಂದ್ಕೊತೀನಿ. ಒಂದಿನ ಇಡ್ಲಿ ಮಾಡಿದ್ದೆ ನಾನು, ನೆನಪಿದೆಯೋ ಇಲ್ಲ ಗೊತ್ತಿಲ್ಲ. ಇಡ್ಲಿಗೆ ರವೆನೇ ಹಾಕಿರಲಿಲ್ಲ. ಅನ್ನ ಉದ್ದಿನಬೇಳೆ ರುಬ್ಬಿ ಹಾಗೆ ಇಟ್ಟಿದ್ದೆ ತುಂಬ ದಿನದ ಹಿಂದೆ. ಆಮೇಲೆ ನಮ್ಮನೆಯವರು ಪಾಪ ಹೋಟ್ಲಿಂದ ತಿಂಡಿ ತಂದು ಕೊಟ್ಟಿದ್ದರು. ಒಂದೊಂದು ಸಲ ಹಾಗೇ ಅಡುಗೆ ವ್ಯತ್ಯಾಸ ಆಗಿಬಿಡುತ್ತೆ, ನೆನಪು ಆಚೆ ಈಚೆ ಆದಾಗ ಹಾಗಾಗುತ್ತೆ. ನಿಮಗೂ ಯಾರಿಗಾದರೂ ಹಾಗಾಗಿದೆಯಾ ಅಂತ ಕಮೆಂಟಲ್ಲಿ ತಿಳಿಸಿ. ನನಗೆ ಇವತ್ತು ಬೆಳಗ್ಗೆ ಆ ಇಡ್ಲಿದೇ ನೆನಪಾಯಿತು. ಆಮೇಲೆ ಅನ್ನಿಸ್ತು, ಅಯ್ಯೋ ರವೆ ಹಾಕಿದ್ದೀನೋ ಇಲ್ವೋ ಅಂತ. ರವೆ ಹಾಕಿದ್ದೆ, ನೆನಪಿತ್ತು ಅದೆಲ್ಲ. ಒಂದು ಸಲ ಆ ಥರ ಮಾಡಿದ್ದೆ. ನಂಗೆ ಬೆಳಗ್ಗೆ ಹೊಯ್ಬೇಕಿದ್ರೂ ಗೊತ್ತಾಗಲಿಲ್ವಾ ಅಂತ ಇವತ್ತು ಯೋಚನೆ ಮಾಡ್ತಾ ಇದ್ದೆ. ಹಾಗೆ ನಮ್ಮ ಮನೆಯವರು ಕೂಡ ಬಂದರು. ನಮ್ಮ ಮನೆಯವ್ರು ಬಂದಾಗ ಸ್ವಲ್ಪ ಲೇಟೇ ಆಗಿತ್ತು. ಸಾಂಬಾರು ತಣ್ಣಗಾಗ್ಬಿಟ್ಟಿತ್ತು. ಅದಕ್ಕೇ ಮತ್ತೆ ನಾನು ಸಾಂಬಾರನ್ನ ಬಿಸಿಗೆ ಇಟ್ಟಿದ್ದೀನಿ. ನಾನು ಬೇರೆ ಎಲ್ಲ ಕೆಲಸಗಳನ್ನ ಮಾಡ್ಕೊತಾ ಇದ್ದೆ. ಆಮೇಲೆ ನಾನು ವೀಡಿಯೋನ ಮುಂದುವರಿಸಲೇ ಇಲ್ಲ, ಯಾಕಂದರೆ ಏನೂ ಕೆಲಸ ಇರಲಿಲ್ಲ. ಕಸ ಹೊಡೆದು ನೆಲ ಒರೆಸ್ದೆ. ಆಮೇಲೆ ಒಂದು ಸ್ವಲ್ಪ ಮ್ಯಾಟ್ಗಳೆಲ್ಲ ನೆನೆಸಿಟ್ಟಿದ್ದೆ, ಅದನ್ನು ಕೂಡ ಎಲ್ಲ ತೊಳೆದು ಹಾಕಿದೆ. ಈಗ ಟೈಮ್ ಬಂದು 12:30 ಆಗಿದೆ. ಸ್ನಾನ ಆಗಿ ಪೂಜೆನೂ ಆಗಿತ್ತು. ಈಗ ಅಡುಗೆನ ಮಾಡ್ತಾಯಿದ್ದೀನಿ. ಅನ್ನಕ್ಕೆ ಕೂಡ ಇಟ್ಟಿದ್ದೀನಿ. ಹಾಗೆಯೇ ಈ ಕಡೆ ಬೇಳೆ ಕೂಡ ಬೇಯಿಸೋದಕ್ಕೆ ಇಟ್ಟಿದ್ದೆ. ಬೆಂಡೆಕಾಯಿ ಸಾಂಬಾರಿಗೆ ಬೆಳಗ್ಗೆನೇ ಬೆಂಡೆಕಾಯಿ ಹುರಿದಿದ್ದೆ ಅಲ್ವಾ, ಆ ಸಾಂಬಾರು ಇನ್ನೇನು ಕುದಿಯುತ್ತೆ ಅನ್ನೋ ಟೈಮಲ್ಲಿ ಬೆಂಡೆಕಾಯಿನ ಹಾಕಬೇಕಾಗುತ್ತೆ. ಮುಂಚೆ ಹಾಕಿ ತುಂಬ ಹೊತ್ತು ಕುದಿಸ್ಬಾರ್ದು. ಬೆಂಡೆಕಾಯಿ ಹಾಕಿದ್ಮೇಲೆ ಒಂದು 2 ನಿಮಿಷ ಸಣ್ಣ ಉರಿಲಿ ಕುದಿಸಿದ್ರೆ ಸಾಕು. ನಾನು ಒಗ್ಗರಣೆಯಲ್ಲೇ ಬೆಂಡೆಕಾಯಿನ ಹುರಿದಿರೋದ್ರಿಂದ ಮತ್ತೆ ಸಾಂಬಾರಿಗೆ ನಾನು ಒಗ್ಗರಣೆಯನ್ನು ಹಾಕೋದಿಲ್ಲ. ಯಾರಾದರೂ ಬೆಂಡೆಕಾಯಿ ಸಾಂಬಾರು ಟ್ರೈ ಮಾಡಿಲ್ಲ ಅಂದರೆ ಮಾಡಿ, ತುಂಬಾ ಚೆನ್ನಾಗಾಗುತ್ತೆ. ಸಂಜೆ ನಾನು ಇಡ್ಲಿ ಉಳಿದಿತ್ತು, ನಾನು ಬೆಂಡೆಕಾಯಿ ಸಾಂಬಾರು ಹಾಕ್ಕೊಂಡೆ ಇಡ್ಲಿನ ತಿಂದೆ. ನಮ್ಮಮ್ಮ ಮಾಡ್ತಿರ್ತಾರೆ ಬೆಂಡೆಕಾಯಿ ಸಾಂಬಾರು, ನಾನು ಕಲ್ತಿರೋದು ಇದು ಅಮ್ಮನಿಂದನೇ. ತುಂಬ ಚೆನ್ನಾಗಾಗುತ್ತೆ. ಕರೆಂಟ್ ಎಲ್ಲಾದರೂ ಇಲ್ಲದಾಗ ನಾವು ಹೊಸನಗರದಲ್ಲಿ ಇರಬೇಕಿದ್ರೆ ಅಲ್ಲಿ ಒಂದು ಮಾಡ್ತಾಯಿದ್ರು ಬೋಳುಳಿ ಅಂತ, ಅದು ಕೂಡ ಒಂಥರ ಚೆನ್ನಾಗಾಗ್ತಾಯಿತ್ತು. ಅದು ಬೇಳೆ ಹಾಕ್ತಾರೆ, ಆದರೆ ಈ ಥರ ಸಾಂಬಾರು ಖಾರ ಎಲ್ಲ ರುಬ್ಬಿ ಹಾಕಲ್ಲ, ಹಾಗೆ ಮಾಡ್ತಾಯಿದ್ರು. ಅದು ಕೂಡ ಚೆನ್ನಾಗಾಗ್ತಾಯಿತ್ತು. ಆದರೆ ಈಗ ನಂಗೆ ಅದು ಮರ್ತೋಗ್ಬಿಟ್ಟಿದೆ ಆ ರೆಸಿಪಿ. ನಾನು ಯಾವಾಗಲೂ ಇದನ್ನೇ ಮಾಡ್ತೀನಿ. ಹಾಗೆ ನಮ್ಮ ಮನೆಯವರು ಬರಬೇಕಿದ್ರೆ ಪಕೋಡ ತಂದಿದ್ದರು.
ಈಗ ಊಟದ ಸಮಯ, ಹಾಗೆಯೇ ಇವತ್ತಿನ ವ್ಲಾಗ್ ಕೂಡ ಮುಗಿಸೋ ಸಮಯ ಬಂದೇ ಹೋಯಿತು. ನಿನ್ನೆ ಸಂಜೆಯಿಂದ ವ್ಲಾಗ್ನ ಶುರು ಮಾಡಿದ್ದೆ, ಇವತ್ತು ಮಧ್ಯಾಹ್ನಕ್ಕೆ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. I hope ನಿಮಗೆಲ್ಲ ವೀಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಹಾಗೆಯೇ ನಾಳೆ ಒಂದು ಇಂಟ್ರೆಸ್ಟಿಂಗ್ ಆಗಿರೋ ವೀಡಿಯೋ ಜೊತೆ ಬರ್ತೀನಿ. ಹಾಗೆ ನಮ್ಮನೆಯವ್ರು ಬರಬೇಕಿದ್ರೆ ಪಾನ್ ಕೂಡ ತೊಗೊಬಂದಿದ್ದಾರೆ, ಅದನ್ನು ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ. ಊಟ ಮಾಡಿ ಒಂದೊಳ್ಳೆ ಪಾನ್ ಹಾಕಿ ಆಮೇಲೆ ಕುತ್ಕೊಂಡು ಎಡಿಟಿಂಗ್ ಶುರು ಮಾಡಬೇಕು. ನಾಳಿನ ವ್ಲಾಗಲ್ಲಿ ಸಿಗ್ತೀನಿ, ಅಲ್ಲಿ ತನಕ ಬಾಯ್.